ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ನಿನ್ನೆ ರಾತ್ರಿ ನಾನು ಎಲ್ಲ ಸೀರೆ ಎಲ್ಲ ದೇವಿಗೆ ಅಮ್ಮನವ್ರಿಗೆ ಎಲ್ಲ ಉಡಿಸ್ಬಿಟ್ಟು ಮಲ್ಕೊಳ್ಳೋಷ್ಟೊತ್ತಿಗೆ ಅಂದರೆ ಲೇಟನ ಆಗಿಬಿಡ್ತ್ರಿ. ಸುಮಾರು ಹನ್ನೆರಡು ಗಂಟೆನ ಆಗಕ್ಕೆ ಬಂದಿತ್ತು ನನಗೆ. ಯಾಕಂದರೆ ಬೆಳಗ್ಗೆನೂ ಬೇಗ ಏಳ್ಬೇಕಿತ್ತಲ್ಲ, ಹೀಗಾಗಿ. ಇನ್ನೊಂದು ಹೇಳ್ಬೇಕಂದ್ರೆ ನಂಗೆ ಸೀರೆ ಉಡ್ಸೋದು ಒಂದು ಸ್ವಲ್ಪ ಲೇಟನ ಆಗಿಬಿಡ್ತ್ರಿ. ಆ್ಯಕ್ಚುಲಿ ಈ ಸತಿ ನಾನು ಬಾರ್ಡರ್ ಸೀರೆ ಏನು ತೊಗೊಂಡಿದ್ದಿಲ್ಲ. ಸೊ ಹೀಗಾಗಿ ಅದು ಒಂದು ಸ್ವಲ್ಪ ನಂಗೆ ಭಾಳ ಅಂದ್ರೆ ಭಾಳ ಕೈ ಹಿಡಿತು ನಿನ್ನೆ ರಾತ್ರಿ. ಫೈನಲಾಗಿ ಒಂದು ಲುಕ್ಕನ್ನಷ್ಟೇ ನಿಮ್ಗೆ ತೋರಿಸಿದೆ. ಬ್ಯಾಕ್ಗ್ರೌಂಡು ಸ್ಟೇಜ್ ಮತ್ತು ಸಣ್ಣ ಟಿಪ್ಪ ಇಟ್ಕೊಂಡು ಅದನ್ನೇನು ರೆಡಿ ಮಾಡ್ಕೊಂಡಿದ್ನಲ್ಲ ಅಷ್ಟೇ ನಿನ್ನೆ ತೋರಿಸಿದ್ದೆ ನಾನು. ಇನ್ನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಮೇಲೆ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ನಾನು ಮತ್ತು ದೇವ್ರ ಪೂಜೆ ಮತ್ತು ಅಮ್ಮನವ್ರ ಪೂಜೆ ಎಲ್ಲ ಶುರು ಮಾಡಬೇಕಲ್ರಿ. ಅದ್ರ ಜೊತೆ ಜೊತೆಗೆ ನನ್ನ ಅಡುಗೆನೂ ಇರ್ತೈತಿ. ಸೊ ಹಿಂಗಾಗಿ ಫಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ಬಂದು ಕೋಸಂಬರಿಗೆ ಮತ್ತು ಬೇಳೆಗೆ ಮತ್ತು ಹಾಲು ಎಲ್ಲ ಅದನ್ನ ಕುದ್ಸೋಕೆ ಇಟ್ಕೊಂಡ್ಬಿಟ್ಟು ಬಾಸುಂದಿ ಮಾಡ್ತೀವಿ ನಾವು ಆ್ಯಕ್ಚುಲಿ ನೈವೇದ್ಯಕ್ಕೆ. ಸೊ ಅದನ್ನೆಲ್ಲ ಅಲ್ಲೇ ರೆಡಿ ಮಾಡ್ಕೊ ರೆಡಿ ಮಾಡಿಟ್ಟು ಫಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಇನ್ನು ಅಮ್ಮನವರ ಪೂಜೆ ಮಾಡಿಸಿದೆ. ಇದ್ರ ಜೊತೆಗೆ ಮತ್ತು ಇನ್ನು ಸಿದ್ದುಗ ಮತ್ತು ಧೀರಜ್ಗೆ ಅವ್ರಿಗೆ ಇಬ್ಬರಿಗೆ ರಜೆ ಇರಲಿಲ್ಲ ರೀ. ಹೀಗಾಗಿ ಅವ್ರದ್ದು ಇಬ್ಬರದ್ದು ಟಿಫಿನ್ನು ಅದೆಲ್ಲ ಮುಗಿಸ್ಬೇಕಲ್ರಿ. ಹೀಗಾಗಿ ನಾನು ನಮ್ಮ ಮನೆಯವ್ರು ಈಗ ಸ್ನಾನ ಮಾಡಿ ಎಲ್ಲ ಪೂಜೆ ಶುರು ಮಾಡೀವಿ ನೋಡಿರಿ. ಇನ್ನೊಂದು ಹೇಳ್ಬೇಕಂದ್ರೆ ಡೀಟೇಲಾಗಿ ಪೂಜೆ ಮಾಡೋದು ಅದನ್ನು ನನಗೆಲ್ಲ ತೋರ್ಸೋಕೆ ಆಗಿಲ್ಲ ರೀ. ಆ್ಯಕ್ಚುಲಿ ಅಂದರೆ ಇರೋದು ನಾನು ನಮ್ಮ ಮನೆಯವರಿಬ್ಬರು, ಅವ್ರಿಗೂ ಅವಸರನ ಆಗಾಕತ್ತಿತ್ತು. ಖರೆ ಹೇಳ್ಬೇಕಾದ್ರೆ ಅವರು ಹೋಗ್ಬೇಕಿತ್ತು. ಸ್ವಲ್ಪ ವೀಡಿಯೋ ಶೂಟ್ ಮಾಡೋಕೆ ಮತ್ತು ಜೊತೆಗೆ ಇದ್ರೆ ಚೆನ್ನಾಗಾಗತ್ತಲ್ರಿ, ಒಬ್ಬಳೇ ಏನು ಪೂಜೆ ಮಾಡೋದು ಅಂತಂದು ಹೇಳಿ ನಾನು ಅವ್ರು ಇದ್ದಂಗನ ಪೂಜೆ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಅನ್ಸತ್ತಿ ಅಂತಂದು ಹೇಳಿ ನಾನು ಬೇಗ ಬೇಗನೆ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಇನ್ನು ಪೂಜೆ ಒಂದು ಪೂಜೆ ಮಾಡೋದು ಪ್ರತಿಯೊಂದನ್ನು ತೋರಿಸ್ಕೊತ ಕೂತ್ರೆ ಏನಾಗ್ತತಿ ಅಂದ್ರೆ ಟೈಮ್ನು ಹೋಗ್ಬಿಡ್ತೈತ್ರಿ. ಆಮೇಲೆ ನಮ್ದು ಪೂಜೆ ಮಾಡೋದ್ ಕಡೆಗೆ ಮೇನ್ ಲಕ್ಷಣ ಹೋಗ್ಬಿಡ್ತೈತಿ. ಸೊ ವಿಡಿಯೋ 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 ಮತ್ತು ಅದು ಅನ್ಕೊಂತ ಇದ್ರೊಳಗನೆ ಹೋಗ್ಬಿಡ್ತೈತಲ್ರಿ. ಹೀಗಾಗಿ ನಾನು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನಾನು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡೀನಿ ನೋಡಿರಿ ಈ ವ್ಲಾಗ್ನ್ಯಾಗ. ನಮ್ಮ morning Pooja ಹೆಂಗಿತ್ತು ಅನ್ನೋದು ನೀವೆಲ್ಲ ಈ ವ್ಲಾಗ್ನ್ಯಾಗ ನೋಡ್ಬೋದು. ಒಂದು ಐದು ಥರ ಹಣ್ಣು ತೊಗೊಂಬಂದಿದ್ದೆ ನಾನು. ಅದ್ರ ಜೊತೆಗೆ ಬಾಳೆಹಣ್ಣು ಮತ್ತು ನಾವು ಮಡ್ಲಕ್ಕಿ ಅಂತಾರೆ, ಕೆಲವೊಬ್ರು ಒಬ್ಬರು ಉಡಿ ಅಂತಾರೆ. ಅಮ್ಮನವ್ರದ್ದು ಮಡ್ಲಕ್ಕಿ ಮತ್ತು ಉಡಿ ಅದನ್ನು ಅದಕ್ಕೆ ಮತ್ತು ಮುತ್ತೈದೆಯರಿಗೆ ಕೊಡೋಕೆ ಬಾಳೆಹಣ್ಣು, ಉಡಿ ಒಳಗೆ ಬಾಳೆಹಣ್ಣು ಮತ್ತು ಅವ್ರಿಗೇನೇನು ಕೊಡಬೇಕಲ್ಲ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಒಂದೇ ಸತಿಗೆ ನಾನು ಏನು ಮಾಡ್ತೀನಿ ಅಂದ್ರೆ ದೇವರ ಅಮ್ಮನವ್ರ ಎದುರಿಗೆ ಎಲ್ಲ ಹಾಕಿ ಪ್ಲೇಟ್ ಒಳಗೆ ಹಾಕಿ ನಾನೆಲ್ಲ ಇಟ್ಕೊಂಡ್ಬಿಡ್ತೀನಿ. ಅಂದರೆ ಸಾಯಂಕಾಲಕ್ಕೂ ಈಸಿ ಆಗ್ತೈತಿ. ಮತ್ತು ನೈವೇದ್ಯಕ್ಕೆ ಹಣ್ಣು ಬೇರೆ ಮತ್ತು ಮುತ್ತೈದೆಯರಿಗೆ ಉಡಿ ತುಂಬಕ್ಕೆ ಬೇರೆ ಎಲ್ಲ ತೊಗೊಂಬಂದಿದ್ನಲ್ರಿ, ಅವನು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ನಮ್ಮ ಮನೆಯವರು ನನಗೆ ಅದೊಂದು ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ರು. ಇನ್ನು ರಾತ್ರಿ ಎಲ್ಲ ನಾನು ಕೆಳಗೆ ದೊಡ್ಡ ಬಿಂದಿಗೆ ಇಟ್ಕೊಂಡು ಇಟ್ಟಿರ್ತೀನಿ, ರೆಡಿ ಮಾಡ್ಕೊಂಡಿರ್ತೀನಿ. ಮೇಲೆ ನಾನು ಕಳಸ ಅಂದ್ರೆ ತಮ್ಗೆ ಇಟ್ಕೊಂಡು ಮೇಲೆ ಕಾಯಿ ಎಲ್ಲ ಅದು ಇಟ್ಟು ಮುಖವಾಡ ಹಾಕಿ ಬೆಳಗ್ಗೆ ನಾನು ಅದನ್ನೆಲ್ಲ ಮಾಡ್ತೀನಿ. ಸೊ ಇನ್ನು ನಾನು ತಮ್ಗೆ ಒಳಗೆ ಏನಂದ್ರೆ ನೀರು, ಆಮೇಲೆ ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಜಾವೇದು ಪೌಡ್ರ್ ಅಂತ ಹೇಳಿದ್ನಲ್ರಿ, ಜವಾದು ಅಂತಾರೆ, ಜಾವೇದು ಅಂತಾರೆ, ನನಗೆ ಗೊತ್ತಿಲ್ಲ ಕರೆಕ್ಟಾಗಿ. ನಂಗೆ ಆನ್ಲೈನ್ ಒಳಗೆ ಜವಾದು ಪೌಡರ್ ಅಂತಲೇ ಇತ್ತು. ನಾನು ಫಸ್ಟ್ ಟೈಮು ನಾನು ಇದನ್ನ ಹಾಕಾಕತ್ತೀನಿ ತಮ್ಗೆ ಒಳಗೆ. ಮತ್ತು ಅದ್ರ ಜೊತೆಗೆ ಒಂದು ಒಂದು ರೂಪಾಯಿ ನಾಣ್ಯ ಹಾಕಾಕತ್ತೀನಿ. ಅವರವರ ಪದ್ಧತಿಯನ್ನು ಅವ್ರವ್ರು ಮಾಡ್ತಾರೆ ರೀ ಅಷ್ಟೇ, ಮತ್ತೊಂದು ಏನಿಲ್ಲ. ಇನ್ನು ನಮ್ಮ ಮನೆ ಒಳಗೆ ಏನು ಪದ್ಧತಿ ಐತಲ್ಲ ಅಷ್ಟೇ ನಾನು ಮಾಡ್ತೀನಿ. ಇನ್ನು ಜವಾದು ಪೌಡರ್ ಬಗ್ಗೆ ನಾನು ಭಾಳ ಸತಿ ಕೇಳಿದ್ದೆ ಮತ್ತು ನೋಡಿದ್ನೆಲ್ಲ, ಹೀಗಾಗಿ ಅದು ಒಂದು ನಾನು ಆ್ಯಡ್ ಮಾಡಿದ್ದೆ ನೋಡಿರಿ ಅಷ್ಟೇ. ಇನ್ನು ಅದ್ರ ಜೊತೆಗೆ ಎಲ್ಲ ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಒಂದು ರಂಗೋಲಿ ಹಾಕೋಕ್ಕಿರ್ತೈತಲ್ಲ ರೀ, ಆಮೇಲೆ ನಿಮಗೆ ರಂಗೋಲಿ ಯಾವ ಥರ ತೆಗ್ದೀನಿ ಅಂತ ಹಾಕೀನಿ ಅಂತ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಹೊರಗಡೆ ಎಲ್ಲ ಪೂಜೆ ಮಾಡಬೇಕು ಮತ್ತೆಲ್ಲ ಹೂವು ಎಲ್ಲ ಹಾಕಿ ಡೆಕೋರೇಷನ್ ಮಾಡಬೇಕು, ಮತ್ತು ಅಮ್ಮನವ್ರ ಮುಂದೆ ಎಲ್ಲ ಜೋಡಿಸಿ ಇಟ್ಕೊಳ್ಳೋದಂದ್ರೆ ಇದೇ ಗಡಿಬಿಡಿ ಇರ್ತದೆ ನೋಡಿರಿ. ಸೊ ಇದ್ರ ಜೊತೆಗೆ ಎಲ್ಲ ನಾನು ಅಡುಗೆ ಪ್ರಿಪ್ರೇಷನ್ ಅದ ಹೇಳಿದ್ನಲ್ಲ, ಹಾಲು ಕುದಿಯೋಕೆ ಭಾಳ ಅಂದ್ರೆ ಭಾಳ ಟೈಮ್ ತೊಗೋತೈತಿ. ಸೊ ಹೀಗಾಗಿ ಪೂರಿ ಹಿಟ್ಟು ಕಲಸಿ ಹಾಕಿ ಇಡಬೇಕಿತ್ತು, ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೋತ ರಂಗೋಲಿ ಹಾಕಾಕತ್ತೀನಿ ನೋಡಿರಿ. ಇನ್ನು ನಮ್ಮ ಮನೆಯವ್ರಿಗೆ ಅವರು ಸ್ನಾನ ಮಾಡಿ ಎಲ್ಲ ರೆಡಿ ಆಗಿದ್ದರು. ಇನ್ನು ಇಬ್ಬರು ಪೂಜೆ ಮಾಡೋಣ ಅಂತಂದು ಹೇಳಿ ಸ್ನಾನ ಆದ ತಕ್ಷಣ ಯಾವಾಗಲೂ ನಾವು ಕಂಕಣನ ಕೈ ಕಟ್ಕೊಂಡು ಪೂಜೆ ಶುರು ಮಾಡ್ತೀವಿ. ಸೊ ಹೂವಿನ ಕಂಕಣ ಕಟ್ಕೊಂಡ್ಬಿಟ್ಟು ನಮ್ಮ ಮನೆಯವರು ಫಸ್ಟ್ ದೇವ್ರ ಪೂಜೆ ಮತ್ತು ಹೊರಗಡೆ ಎಲ್ಲ ಪೂಜೆ, ಬಾಗಿಲು ಪೂಜೆ ಇವೆಲ್ಲ ಇರ್ತಾವಲ್ಲ, ಸೊ ಇವನ್ನೆಲ್ಲ ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ರು. ಸೊ ಹೀಗಾಗಿ ಅವ್ರಿಗೂ ಅವಸರನಾಗಕತ್ತಿತ್ತಲ್ರಿ ಟೈಮು, ಹೀಗಾಗಿ ಇಬ್ಬರು ಸೇರಿಕೊಂಡು ಪಟ ಪಟ ಮಾಡಿದ್ರಾತು ಅಂತಂದು ಹೇಳಿ ಮಾಡಾಕತ್ತಿದ್ವಿ ನೋಡ್ರಿ. ಇನ್ನು ಫೈನಲಾಗಿ ನಾನು ನೈವೇದ್ಯಕ್ಕೆ ಏನು ಮಾಡ ಏನು ಅಡುಗೆ ಮಾಡೀನಿ ಮತ್ತು ಇವತ್ತು ಮತ್ತು ಪೂಜೆ ಹೆಂಗಾಗೈತಿ ಅಂತ ನಾನು ತೋರಿಸಿ ತೋರಿಸ್ತೀನಿ. ಆಮೇಲೆ ಮತ್ತು ಇನ್ನು ಇದು ವ್ಲಾಗು ದೊಡ್ಡದಾತಂದ್ರೆ ನೆಕ್ಸ್ಟ್ ನಾನು ಇನ್ನೊಂದು ಪಾರ್ಟ್ ಟು ವ್ಲಾಗು ಮಾಡಾಕಿದ್ದೀನಿ ರೀ. ಸಾಯಂಕಾಲ ಫ್ರೆಂಡ್ಸ್ ಎಲ್ಲ ಬಂದಮೇಲೆ ಮತ್ತು ಸಾಯಂಕಾಲ ಪೂಜೆ ಆರತಿ ಅದನ್ನೂ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಬಟ್ ಅದು ದೊಡ್ಡದಾದ್ರೆ ಏನಾಗ್ತೈತಿ ಅಂದ್ರೆ ವ್ಲಾಗು ಲೇಟಾಗಿ ಬರ್ತಾವೆ ರೀ, ಎಡಿಟಿಂಗೂ ಪ್ರಾಬ್ಲಮ್ ಆಗಿಬಿಡ್ತೈತಿ. ಹೀಗಾಗಿ ನಾನು ಎಷ್ಟೆಷ್ಟು ಸಾಧ್ಯ ಒಂದು ಹತ್ತರಿಂದ ಹನ್ ಹದಿನ ಹನ್ನೆರಡು ನಿಮಿಷ ಹದಿಮೂರು ನಿಮಿಷ ಇಷ್ಟ ವ್ಲಾಗ್ ಮಾಡ್ತೀನಿ ನಾನು. ಭಾಳ ದೊಡ್ಡದು ಏನೂ ಮಾಡೋಕ್ಕೂ ಹೋಗಂಗಿಲ್ಲ. ಸೊ ನಮ್ಮ ಮನೆಯವರಿಗೆಲ್ಲ ದೀಪ ಹಚ್ಚಕತ್ತೀರಿ ನೋಡಿ, ಹತ್ತ ಹಚ್ಚಕತ್ತಾರ ನೋಡಿರಿ. ಅದು ಆದಮೇಲೆ ಮತ್ತು ನಾನು ಇನ್ನು ಆಲ್ಮೋಸ್ಟ್ ಎಲ್ಲ ಪೂಜೆ ಆದಂಗನ ಆಗಿತ್ತು. ಸೊ ಹೀಗಾಗಿ ಅವರು ಪಟ ಪಟ ಪೂಜೆ ಮಾಡಿದ್ರಂದ್ರೆ ನನಗೂ ಅಡುಗೆ ಮಾಡೋಕೆ ಅನುಕೂಲ ಆಕತ್ತಲ್ರಿ. ಹೀಗಾಗಿ ನಾನು ಅದೇ ಹೇಳಿದ್ದಲ್ರಿ, ಪೂರ್ತಿ ಡೀಟೇಲಾಗಿ ತೋರ್ಸೋಕೆ ಏನಾಗ್ತೈತಿ ಅಂದ್ರೆ ಇಬ್ಬರು ಬ್ಯುಸಿ ಇದ್ವಿ ಅಂದ್ರೆ ಇನ್ನೂ ನಾನು ಒಬ್ಬಳೇ ಇದ್ದಿದ್ರೆ ಖರೆ ಹೇಳ್ಬೇಕಂದ್ರೆ ನಂಗೆ ಇನ್ನೂ ತೊಂದರೆ ಆಗೋದು. ಸೊ ನಮ್ಮ ಮನೆಯವರು ಒಂದು ಸ್ವಲ್ಪ ಕೈ ಜೋಡಿಸಿದ್ರು. ಹೀಗಾಗಿ ಇನ್ನೊಂದು ಬಾಳೆದು ಸ್ಟ್ಯಾಂಡ್ ಏನೈತಲ್ಲ, ಇನ್ನು ನಾಲ್ಕು ಬಾಳೆ ಗಿಡ ಇಡ್ತೀವಲ್ರಿ, ಅವೇನು ಸ್ಟ್ಯಾಂಡ್ ಅದಾವಲ್ಲ, ಅವನ್ನ ನಿನ್ನೆ ತೊಗೊಂಬಂದ್ರು ನಮ್ಮ ಮನೆಯವರು. ಆ್ಯಕ್ಚುಲಿ ನಮ್ಮ ಮನೆಯವರ ಫ್ರೆಂಡ ಒಬ್ಬರು ಸೇಲ್ ಮಾಡ್ತಾರೆ. ಸೊ ಹೀಗಾಗಿ ಅವ್ರ ಕಡೆಗೆ ನಾನು ನೋಡಿದ್ದೆ, ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಹೋದ ವರ್ಷದಿಂದ ನಾನು ಅಂದ್ಕೊಂಡಿದ್ದೆ, ಬಟ್ ಈ ವರ್ಷ ಅವನು ಅವನ್ನ ತೊಗೊಂಡೇ ಬಂದೀವಿ ನೋಡಿರಿ. ಅದ್ರ ಜೊತೆಗೆ ಮತ್ತು ಬಾಳೆ ಗಿಡಗಳನ್ನು ತೊಗೊಂಬಂದರು ನಮ್ಮ ಮನೆಯವರು. ಇಲ್ಲೇ ಸಮೀಪ ಒಂದೊಂದು ಸತಿ ಸಿಗೋದೇ ಇಲ್ಲರಿ ನಮ್ಮ ಮನೆಯವರು, ಎಲ್ಲಿ ತಂದ್ರೋ ಗೊತ್ತಿಲ್ಲ. ಬಟ್ ಸ್ಟ್ಯಾಂಡು ಅದು ನನಗೆ ಮತ್ತು ಬಾಳೆಕಾಯಿ ಗಿಡಗಳನ್ನು ತರೋದು ನಿಮ್ಮದು ಜವಾಬ್ದಾರಿ ಅಂತ ನಾನು ಹೇಳಿದ್ದೆ. ಬಾಕಿ ಎಲ್ಲ ನಾನು ಹಣ್ಣು ಹಂಪ್ಲ ಮತ್ತು ಹೂವು ಇವೆಲ್ಲ ಪೂಜೆ ಸಾಮಾನು ಏನು ಬೇಕು ನಾನಷ್ಟು ಮಾಡಿಕೊಂಡು ಇಟ್ಕೊಂಡಿದ್ದೆ, ರೆಡಿಯಾಗಿ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಮತ್ತು ಇವು ಒಂದು ಸ್ವಲ್ಪ ಹತ್ತಿರದಾಗ ಎಲ್ಲೂ ಸಿಗಂಗೆ ಇಲ್ಲರಿ ಬಾಳೆ ಗಿಡಗಳು. ಸೊ ಹೀಗಾಗಿ ನಮ್ಮ ಮನೆಯವರು ತಂದು ಕೊಟ್ಟರು. ಮತ್ತು ಅದು ಒಂಥರ ಬಾಳೆ ಗಿಡಗಳು ಇದ್ವು ಅಂದ್ರೆ ಅದು ಒಂಥರ ಪೂಜೆಗೆ ಬೇರೆ ಲಕ್ಷಣನ ಕಾಣಿಸ್ತದೆ ನೋಡಿರಿ ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ನಾಲ್ಕು ಸ್ಟ್ಯಾಂಡ್ಗೆ ನಾಲ್ಕು ಒಂದೊಂದು ಬಾಳೆ ಗಿಡ ಇಟ್ಟು ನಾನು ಪೂಜೆ ಮಾಡೀನಿ. ಖರೆ ಹೇಳ್ಬೇಕಂದ್ರೆ ನಂಗೆ ಪರ್ಸ್ನಲಿ ಭಾಳ ಲೈಕ್ ಆಯ್ತು. ಯಾಕಂದರೆ ಒಂಥರ ಬಾಳೆ ಗಿಡಗಳು ಇದ್ರೆ ಅದು ಒಂಥರ ಪೂಜೆಗೆ ಏನೋ ಒಂದು ಕಳೆ ಬಂದಂಗೆ ಆಗ್ತೈತೆ ನೋಡಿರಿ. ಫಸ್ಟ್ ಫಸ್ಟಿಗೆ ನಂಗೆ ಇಲ್ಲಿ ಎಲ್ಲಿ ಸಿಗ್ತಾವೆ ಏನು ಅಷ್ಟೊಂದು ಗೊತ್ತಿರಲಿಲ್ಲ. ಈ ಒಂದು ಮೂರು ನಾಲ್ಕು ವರ್ಷದಿಂದ ನಾನು ಗಿಡಗಳನ್ನು, ಬಾಳೆ ಗಿಡಗಳನ್ನು ಕಂಪಲ್ಸರಿಯಾಗಿ ತಗೊಂಬರಕತ್ತೀನಿ. ಸೊ ದೂರ ತೀರನ ಸಿಗಲಿಲ್ಲ ಅಂದ್ರೆ ಒಂದೊಂದು ಸತಿನೂ ಬಿಟ್ಟೂ ಬಿಟ್ಟಿರ್ತೀನಿ. ಆದಷ್ಟು ತೊಗೊಂಬರಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ನೋಡಿರಿ. ಇನ್ನು ಪೂಜೆ ಎಲ್ಲ ಆಯ್ತು, ನಮ್ಮ ಮನೆಯವರು ಎಲ್ಲ ಇದನ್ನು ಮಾಡಿದ್ದು ದೀಪ ಎಲ್ಲ ಹಚ್ಚಿಟ್ಬಿಟ್ಟು ನಾನು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ ಮತ್ತು ನಮ್ಮ ಮನೆಯವ್ರಿಗೆ ಆಮೇಲೆ ನೀವು ಊದ್ನಿ ಕಡ್ಡಿ ಎಲ್ಲ ಬೆಳಗಿ ಮತ್ತು ಕರ್ಪೂರ ಅದೆಲ್ಲ ಇರ್ತೈತಲ್ರಿ, ಅದನ್ನೆಲ್ಲ ಮಾಡಿಬಿಟ್ಟು ನೀವು ಮಾಡಿರಿ ಅಂತ ಹೇಳಿದೆ. ಸೊ ಅದೇ ರೀತಿ ನಮ್ಮ ಮನೆಯವರು ಮಾಡಾಕತ್ತಾರೆ ನೋಡಿರಿ. ಯಾಕಂದರೆ ನನ್ನ ಪೂಜೆ ಆದಮೇಲೆ ಫಸ್ಟ್ ನಾನೆಲ್ಲ ಮುಗಿಸ್ಕೊಂಡ್ಮೇಲೆ ನಮ್ಮ ಮನೆಯವರಿಗೆ ಕೊಟ್ಟಿದ್ದೆ. ಯಾಕಂದರೆ ಇಬ್ಬರಿಗೂ ಮತ್ತು ಏನಾದರೂ ತಿಂಡಿ ತಿನ್ನೋಕೆ ಅನುಕೂಲ ಆಗ್ತೈತಿ ಅಂಥೇಳಿ ನಮ್ಮ ಮನೆಯವರು ಆ್ಯಕ್ಚುಲಿ ಆಮೇಲೆ ನಾ ತಿಂಡಿ ತಿಂತೀನಿ ಅಂತ ಹೇಳಿದ್ರು. ಹೀಗಾಗಿ ಲಘು ಲಘುನ ಪೂಜೆ ಮಾಡಿಕೊಂಡೆ.
ಎಲ್ಲ ಪೂಜೆ ಮುಗಿಸ್ಕೊಂಡೆ ನೋಡಿರಿ. ಇನ್ನು ಕಿಚನ್ಯಾಗ ಹೋಗ್ಬೇಕು, ಅಡುಗೆ ಎಲ್ಲ ಮಾಡಬೇಕು. ಬಾಸುಂದಿ ಎಲ್ಲ ಅರ್ಧ ಹಾಲೆಲ್ಲ ಕುದ್ದಾವ ಆಲ್ರೆಡಿ. ನಾನು ಪೂಜೆ ಮಾಡ್ಕೊತ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೆ. ಮತ್ತು ಬ್ಯಾಳಿನೂ ಕುತ್ ಕುಕ್ಕರ್ ಕುಗ್ಗಿಸ್ಕೊಂಡೀನಿ. ಸೊ ತರಕಾರಿ ಬೇಳೆ ಸಾರು ಮತ್ತು ಅನ್ನ, ಬದ್ನೆಕಾಯಿ ಪಲ್ಯ, ಕೋಸಂಬರಿ ಏನೇನು ಮಾಡ್ತೀನಿ ಅಂತ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಜಸ್ಟ್ ಪೂಜೆ ಮುಗೀತು ನೋಡಿರಿ. ಇನ್ನು ಕಿಚನ್ ಎಲ್ಲ ಹರಡ್ಕೊಂಡೈತಿ. ಸೊ ಇನ್ನು ಕಿಚನ್ನಿಗೆ ಹೋಗ್ತೀನಿ. ಒಂದು ಸತಿ ಪೂಜೆ ನಿಮಗೆ ಹೆಂಗಾಗೈತಿ ಅಂತ ತೋರಿಸ್ತೀನಿ ತಡ್ರಿ.
ಇನ್ನು ಕಂಪ್ಲೀಟಾಗಿ ಅಮ್ಮನವರ ಪೂಜೆ ಹೆಂಗಾಗೈತಿ ಅಂತ ನಾನು ನಿಮ್ಗೆ ತೋರ್ಸಕತ್ತೀನಿ ನೋಡಿರಿ. ಒಂದು ಸೈಡು ನಾನು ಫಲ ತಾಂಬೂಲ ಕಾಯೆಲ್ಲ ಒಡೆದಿದ್ದೆಲ್ಲ ಅದನ್ನೆಲ್ಲ ಎದುರಿಗೆ ಇಟ್ಟಿನಿ. ಮತ್ತು ಅದ್ರ ಬಾ ಪಕ್ಕಕ್ಕೆ ನಾನು ಮುತ್ತೈದೆಯವ್ರಿಗೆ ಕೊಡೋಕೆ ಹಣ್ಣು ಅದೆಲ್ಲ ಸೈಡಿಗೆ ಇಟ್ಟೀನಿ. ಮತ್ತು ಇನ್ನು ಇಲ್ಲೇ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಅಮ್ಮನವ್ರಿಗೆ ಮಡ್ಲಕ್ಕಿ ಉಡಿ ಅಂತೀವಲ್ಲ ಅದು, ಮತ್ತು ಈ ಕಡೆಗೆ ನಾನು ಸಣ್ಣದೊಂದು ದೀಪನ ಹಚ್ಚಿಟ್ಟೀನಿ. ಮತ್ತು ಇನ್ನೂ ಒಂದು ನಾನು ಮರ್ತೆ ನೋಡಿರಿ, ಇಲ್ಲಿ ಆ್ಯಕ್ಚುಲಿ ಬೆಲ್ಲದ ಅಚ್ಚು ಒಂದು ಇಡಬೇಕಿತ್ತು. ಕೆಲವೊಂದು ಸತಿ ಏನಾಕತ್ತೆ, ನಾವು ಎಷ್ಟೋ ನೆನಪಿಸಿ ಇಟ್ಕೊಂಡು ಇಟ್ಕೊಂಡ್ರು ಒಂದೊಂದು ಸತಿ ಮರ್ತು ಬಿಟ್ಟಿವಿ. ನಾನು ಆಮೇಲೆ ಇಟ್ಟೆ. ಜಸ್ಟ್ ಈ ಶೂಟ್ ಮಾಡ್ಕೊಳ್ಬೇಕಾದ್ರೆ ನಾನು ಆ್ಯಕ್ಚುಲಿ ಇಟ್ಟಿದ್ದಿಲ್ಲ ರೀ. ಸೊ ಇದ್ದದ್ದನ್ನು ಹೇಳ್ಕೊ ಹೇಳಬೇಕಲ್ಲ, ಹೀಗಾಗಿ ಒಂದೊಂದು ಸತಿ ನಾವು ತಪ್ಪುಗಳಾಗ್ತವೆ. ಬಟ್ ಮುದ್ದಾಮು ತಪ್ಪುಗಳನ್ನು ನಾವು ಮಾಡೋದು ಅದು ತಪ್ಪು ಅನಿಸುತ್ತೆ. ಬಟ್ ನಮಗೆ ಗೊತ್ತಿಲ್ದಂಗೆ ಏನು ತಪ್ಪಾಗ್ತಾವಲ್ಲ, ಅದಕ್ಕೆ ಅಷ್ಟೊಂದೇನು ಇದು ಅನ್ಸಂಗಿಲ್ಲ. ಇನ್ನು ರಂಗೋಲಿನೂ ಈ ಥರ ಹಾಕೀನಿ ನೋಡಿರಿ.
ನೋಡಿರಿ, ಫಸ್ಟ್ ಒಂದು ಸ್ವಲ್ಪ ಟೀ ಏನಾರ ಹಾಲು ಕುಡಿತೀನಿ, ಆಮೇಲೆ ಅಡುಗೆ ಶುರು. ಬಾಸುಂದಿಗೆ ಎಲ್ಲ ಪೂರಿ ಕರ್ದು ಕರ್ದು ಇಟ್ಕೊಳಕತ್ತೀನಿ ನೋಡ್ರಿ. ಇಲ್ಲೇ ಸಣ್ಣ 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 ಲಟ್ಟಿಸಿ ಕರಿಯಕತ್ತೀನಿ. ಮತ್ತು ಇವನ್ನೇನು ಮಾಡ್ತೀನಿ, ಒಂದ್ರಾಗ ಹಿಂಗೆ ತುಂಡು ತುಂಡು ಮಾಡಿ ಸ್ವಲ್ಪ ಆಮೇಲೆ ಅದು ಹಾಲನ್ನೇ ಹಾಕ್ತೀನಿ. ಹೀಗಾಗಿ ಶೇಪು ಗೀಪು ಏನು ಇಲ್ಲ ನೋಡ್ರಿ, ಜಸ್ಟ್ ಹಂಗೆ ರೌಂಡ್ ರೌಂಡ್ ಮಾಡಿ ಕರಿಯಕತ್ತೀನಿ. ಇಲ್ಲೇ ಅನ್ನಕ್ಕೆ ಇಟ್ಕೊಂಡೀನಿ. ಬಾಸುಂದಿ ರೆಡಿ ಆಯ್ತು ನೋಡ್ರಿ. ಡ್ರೈ ಫ್ರೂಟ್ಸ್ ಎಲ್ಲ ಕರ್ದು ಹಾಕಿದೆ, ಮಸ್ತ್ ಕಾಣಕತ್ತೈತಿ. ಅದು ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಅನ್ನ ಆಗೈತಿ ಮತ್ತು ಸಾಂಬಾರು ಆಗೈತಿ. ಇಲ್ಲೇ ವಡ ಬಿಟ್ಟಿನಿ, ಈಗ ವಡ ಕರಿಯಕತ್ತೀನಿ. ಮತ್ತು ಬದ್ನೆಕಾಯಿ ಪಲ್ಯನೂ ಆಗೈತಿ.
ಬಾಸುಂದಿ ಅಂತೂ ರೆಡಿ ಐತಿ. ಸೊ ಇಷ್ಟು ನಡ್ದತ್ ನೋಡ್ರಿ. ಈಗ ನೈವೇದ್ಯ ಮಾಡ್ಕೋತೀನಿ ಪಟ ಪಟ. ಸ್ವಲ್ಪ ಆಲ್ಮೋಸ್ಟ್ ಒಂದಿಷ್ಟು ಪಾತ್ರೆನೂ ತೊಳ್ಕೊಂಡೆ ಬಿಟ್ಟಿನಿ ಹಿಂದಿಂದ. ಸೊ ಈಗ ವಡ ಕರ್ಕೊಂಡು ಫಸ್ಟ್ ನೈವೇದ್ಯ ಮಾಡ್ತೀನಿ. ಸುಮಾರು ಸತಿ ನಾನು ಇದು ರೆಸಿಪಿನ ಶೇರ್ ಮಾಡ್ಕೊಂಡೀನಿ ರೀ. ಹೀಗಾಗಿ ಜಾಸ್ತಿ ಏನು ಏನದು ರೆಸಿಪಿಗಳನ್ನ ತೋರ್ಸೋಕೇನು ಟ್ರೈ ಮಾಡಿಲ್ಲ ಇವತ್ತಿನ ಬ್ಲಾಗ್ನಾಗ. ಯಾಕಂದ್ರೆ ಪೂಜೆನೂ ಒಂದು ಸ್ವಲ್ಪ ಲಘುನ ಮಾಡ್ಬೇಕಿತ್ತಲ್ಲ, ಹೀಗಾಗಿ ಇಷ್ಟೈತೆ ನೋಡ್ರಿ. ಇದಕ್ಕೆ ಇನ್ನು ನಾನು ಸೋಡಾ ಹಾಕಿಲ್ಲ ಆ್ಯಕ್ಚುಲಿ, ಹಂಗೆ ಒಂದು ಸ್ವಲ್ಪ ನೈವೇದ್ಯ ಕರಿಯಾಕತ್ತೀನಿ. ಆಮೇಲೆ ಊಟದ ಟೈಮ್ಗೆ ಸೋಡಾ ಹಾಕಿದ್ರೆ ಆತು ಅಂತಂದು ಹೇಳಿ ಒಂದು ಸ್ವಲ್ಪ ಕೈಯಾಗ ಮಿಕ್ಸ್ ಮಾಡಿಕೊಂಡು ಇಷ್ಟ ಬಿಟ್ಟಿನಿ ನೋಡ್ರಿ ನೈವೇದ್ಯಕ್ಕೆ ಅಂತಂದು ಹೇಳಿ. ಆಮೇಲೆ ಸೋಡಾ ಹಾಕಿ ಮಿಕ್ಸ್ ಮಾಡ್ತೀನಿ. ಒಂದು ಸ್ವಲ್ಪ ಸೋಡಾ ಹಾಕ್ಕೋತೀನಿ. ಈ ಸಿದ್ದುಗ ಅಂತಂದು ಹೇಳಿ ಸಪ್ಪನ್ ಬೇಳೆ ಮಾಡೋಕೆ, ಸರಿ ಕಾಣಿಸಂಗೆ ಇಲ್ಲ ನೋಡ್ರಿ. ಸಪ್ಪನ್ ಬೇಳೆ ಮಾಡೋಕೆ ಕುದಿಸಿ ಬೇಳೆ ಕುದಿಸಿದ್ನಲ್ಲ ಅದ್ರಾಗ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿನಿ. ಇದು ಅವನಿಗೆ ಹಿಂಗೆ ನಾವು ಅಂಬೋಡೆ ಮಾಡ್ತೀವಲ್ಲ ಆ ರೀತಿ ಇದ್ರೆ ಅವನಿಗೆ ಲೈಕ್ ಆಗಂಗಿಲ್ಲ. ಸೊ ಹೀಗಾಗಿ ಒಂದು ಸ್ವಲ್ಪ ಸಣ್ಣಕ್ಕೆ ರುಬ್ಕೊಂಡಿನಿ ನೋಡ್ರಿ ಅವನಿಗೆ. ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಅದೆಲ್ಲ ಹಾಕ್ಕೊಂಡು ರುಬ್ಕೊಂಡೀನಿ. ಅಂದ್ರೆ ತಿಂತಾನೆ, ಇಲ್ಲಾಂದ್ರೆ ಹಿಂಗೆ ಕಾಳು ಕಾಳು ಕಡ್ಲೆಬೇಳೆ ಒಂದು ಸ್ವಲ್ಪ ಹಿಂಗೆ ನಾವು ತರಿ ತರಿಯಾಗಿ ರುಬ್ಕೊಂಡಿರ್ತೀವಲ್ಲ, ಹಾಗೇನಾದರೂ ಬಂದ್ರೆ ಅವ್ನು ತಿನ್ನೋದೇ ಇಲ್ಲ. ಸೊ ಇದು ಅಂಬೋಡೆ ಹಿಟ್ಟಿನ ಬೇರೆ ಇರ್ತೈತಲ್ರಿ ನೋಡ್ಬೋದು, ಅಂಬೋಡೆ ಹಿಟ್ಟು ಬೇರೆ ಇರ್ತೈತಿ. ಈ ಕಡೆ ಫ್ಲ್ಯಾಶ್ ಬರ್ತೈತೆ. ಇದು ಸಣ್ಣಕ್ಕೆ ಮಾಡ್ಕೊಂಡು ಇದಿಷ್ಟು ಬೇಳೆ ಇಷ್ಟು ನಡ್ದೈತೆ ನೋಡ್ರಿ.
ಮತ್ತು ನೆಕ್ಸ್ಟ್ ವಿಡಿಯೋದಾಗ ನಾನು ಕಂಟಿನ್ಯೂ ಮಾಡ್ತೀನಿ ರೀ.